ಫಿನಾನ್ಷಿಯಲ್ ಇಂಡಿಪೆಂಡೆನ್ಸ್ ಅಥವಾ ಫಿನಾನ್ಷಿಯಲ್ ಡಿಸಿಪ್ಲಿನ್ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಅಂತ ಅನ್ಸುತ್ತೆ.
ಹ್ಞೂ
ನಿಮಗೆ ಅದು ಹೆಂಗ್ ಅನ್ಸುತ್ತೆ? Like how important is that?
correct, ತುಂಬ ಇಂಪಾರ್ಟೆಂಟ್. ಆ್ಯಕ್ಚುಲಿ ನಾನು ಯಾವುದೇ ಅನ್ನೆಸೆಸರಿ ಖರ್ಚು ಮಾಡಲ್ಲ. ಅದು ನನಗೆ ನಮ್ಮ ಅಪ್ಪ ಅಮ್ಮನಿಂದ ಬಂದಿದೆ. ನಾವು ಎಲ್ಲ ಸ್ವಲ್ಪ ಮಿಡಲ್ ಕ್ಲಾಸ್ ಫ್ಯಾಮಿಲಿ ನಮ್ಮದು ಊರಲ್ಲಿ.
Hmm
ನಮ್ಮಮ್ಮ ಅಪ್ಪ ಇವಾಗ್ಲೂ ಕೂಡ ಅವರು ಇವಾಗ್ಲೂ ಅವರು ನಗ್ತೀರಾ ನೀವು ಕೇಳಿದ್ರೆ. ಈಗ ಮೊನ್ನೆನೂ ಅವ್ರು ಊರಿಗೆ ಹೋದ್ರಾಯ್ತಾ, ಯಾ ಏನಿಲ್ಲ ಅಂದ್ರೂ ಆ್ಯಕ್ಚುಲಿ ನಾನು ಅವ್ರು ಒಟ್ಟಿಗೆ ಹೋಗ್ಬೇಕಿತ್ತು.
hmm
ಕಾರಲ್ಲಿ ಅವ್ರನ್ನ ಬಿಟ್ಟು ನಾವು ಮಂಗಳೂರಲ್ಲಿ ಪ್ರೆಸ್ ಮೀಟ್ ಇತ್ತು ಲೂಡೋದು, ಒಟ್ಟಿಗೆ ಹೋಗೋದು ಅಂತ ಆಯಿತು.
hmm
ಬಟ್ ಲಾಸ್ಟ್ ಮಿನಿಟಲ್ಲಿ ಇಲ್ಲ, ಪ್ರೆಸ್ ಮೀಟ್ ಲೇಟಾಗಿ ಮಾಡೋಣ ಅಂತ ಕ್ಯಾನ್ಸಲ್ ಆಯಿತು. ಅವಾಗ ಬಸ್ ಹತ್ಸೋದು, ಈ ಲಗೇಜ್ ಏನು ಇಲ್ಲ ಅಂದಲ್ಲಮ್ಮ, ಏನಿದ್ಲು ಲಗೇಜು ಅಂದರೆ ಅವ್ರಿಲ್ಲ ಕಸ ಎಲ್ಲ ತೊಗೊಂಡೋಗ್ತಾರೆ ಊರಿಗೆ ಬ್ಯಾಗಲ್ಲಿ, ಅಲ್ಲೇನೋ ಒಲೆ ಉರ್ಸೋದಕ್ಕೆ ಹಾಕಕ್ಕೆ, ನೀನು ಹೇಳಿದ್ರೆ ಬೈತ್ಯಾ ಅಂತಾರೆ.
ಗೊಬ್ಬರ ಮಾಡಕ್ಕ?
ಮತ್ತೆ ಈ ತಲೆ ಕೂದಲೆಲ್ಲ ಇರುತ್ತಲ್ಲ, ಇದನ್ನೆಲ್ಲ ಅವರು ಒಟ್ಕೂಡ್ಸಿಟ್ಟಿರ್ತಾರೆ, ಇದನ್ನ ಕೊಟ್ರೆ ದುಡ್ಡೆಲ್ಲ ಕೊಡ್ತಾರೆ.
ಹಾ ಹಾ
ಸೊ ಬಟ್ ಅದು ಏನೇ ನಾವು ನಗ್ಬೋದು. ಇವತ್ತಿಗೆ ನಾನು ದುಡಿತಾ ಇದ್ದೀನಿ, ನಮ್ಮ ಅಣ್ಣನೂ ಅಸಿಸ್ಟೆಂಟ್ ಇಂಜಿನಿಯರು, ಬಟ್ ಅದು ಬರಲೇ ಇಲ್ಲ ಅವ್ರಿಗೆ. ಅವ್ರು ಅವಾಗ ಹೆಂಗಿದಾರೋ ಈಗಲೂ ಹಾಗೆ ಇದ್ದಾರೆ. ಅಲ್ಲಿ ನಮ್ಮ ಮನೆ ಇರೋದು ಬಾಳೆಗದ್ದೆಲಿ, ಸಕಲೇಶ್ಪುರದಲ್ಲಿ. ಅಲ್ಲಿಂದ ಟೌನ್ಗೆ ಹೋಗೋದಕ್ಕೆ ಸೀಟ್ ಆಟೋ ಐದು ರೂಪಾಯಿ.
ಹ್ಮ್
ಅದನ್ನ ಕೊಟ್ಟರೆ ಎಲ್ಲ ಐದು ರೂಪಾಯಿ ಆಗುತ್ತಂತ ನಡ್ಕೊಂಡು ಹೋಗ್ತಾರೆ. ಈಗಲೂ ಅಷ್ಟೇ, ಏನಾದರೂ ಬೆಳಗ್ಗೆ ತಿಂಡಿ ಮಾಡಿದ್ರೆ ರಾತ್ರಿದ ಏನಾದ್ರು ಉಳಿದಿದ್ರೆ ಅದನ್ನು ತಿಂತಿರ್ತಾರೆ. ಅಮ್ಮ ಏನಮ್ಮ ನೀನು ಇದನ್ನ ತಿಂತೀಯ, ಇದನ್ನ ಅಟ್ಲೀಸ್ಟ್ ಅಂದ್ರೆ ಚೆಲ್ಲಕ್ಕೆ ಮನ್ಸು ಬರಲ್ಲ ಅವ್ರಿಗೆ, ಏಯ್ ಚೆನ್ನಾಗಿದೆಯಲ್ಲ ಯಾಕೆ. ಸೊ ನಾವು ಹಂಗೆ ಬೆಳೆದಿರೋದು, ಹಂಗಿದ್ದಾಗ ಅದು ನನ್ನಲ್ಲೂ ಬಂದಿರುತ್ತೆ, ಏನು ವೇಸ್ಟ್ ಮಾಡ್ಬಾರ. ಆ್ಯಕ್ಚುಲಿ ಬೈತಿರ್ತಾರೆ ಅಮ್ಮ ಮಗ ಇಬ್ರು, ಅವ್ನು ವೇಸ್ಟ್ ಮಾಡ್ತಾನೆ, ನಾನು ಏನು ಮಾಡಲಿ. ಈಗಿನ ಮಕ್ಕಳು ಏನಾದ್ರು ಪ ಬುಕ್ ಮಾಡ್ತಾನೆ, ನಿಮ್ಮ ಮನೇಲಿ ಸಿಂಕು ಕಸದ ಬುಟ್ಟಿ ಚೆನ್ನಾಗಿ ತಿನ್ನುತ್ತೆ ಅಂತ ಇರ್ತಾರೆ, ಸಿಂಕು ತುಪ್ಪ ಚೆನ್ನಾಗಿ ಸಿಂಕು ಕುಡಿಯುತ್ತೆ ಅಂತೆಲ್ಲ. ತಟ್ಟೆಲಿದ್ರೆ ಅವ್ರು ಹಿಂಗೆ ಬಳ್ದು ಬಳ್ದು ತಿನ್ನೋದು. ಹಾಗೆ ನಾವೆಲ್ಲ ತುಂಬ ಕಷ್ಟಪಟ್ಟು ಬೆಳೆದವರು. ಹೂವು ಕಟ್ತಾ ಇದ್ವಿ, ಆಮೇಲೆ ಪೇಪರ್ ಮಾಡ್ತಾ ಇದ್ವಿ, ಮೊಟ್ಟೆ ಪೇಪರು.
ಹ್ಮ್
ಸೊ ಹಂಗೆ ಬೆಳೆದಿದ್ದಾಗ ಖಂಡಿತ ಅದು ಇದ್ದೇ ಇರುತ್ತೆ. ಒಂದು ರೂಪಾಯಿ ಖರ್ಚು ಮಾಡೋಕ್ಕೂ ಇವತ್ತು ನಾವು ಕಾರಲ್ಲಿ ಓಡ್ ಓಡಾಡ್ಬೋದು, ಅದು ಏನೇ ಇದ್ರೂ ಆ ಬಂದಿದ್ದ ದಾರಿ ಎಲ್ಲ ಅದು ಹಂಗೆ ಉಳಿಸಿದ್ದಕ್ಕೆ ತಾನೇ ಇವಾಗ ಹಿಂಗಾಗಿದ್ದು. ಅವತ್ತು ನಮ್ಮಮ್ಮ ಅಪ್ಪ ಮದುವೆ ಆದಾಗ ಅವ್ರ ಹತ್ರ ಏನೋ ಒಂದು ಪಾತ್ರೆ ಇತ್ತೇನೋ ಅಷ್ಟೇ. ಅಲ್ಲಿಂದ ಇಲ್ಲಿವರೆಗೂ ಮಕ್ಕಳನ್ನೆಲ್ಲ ಓದಿಸಿ ನಾವೆಲ್ಲ ಇಷ್ಟು ಇದು ಮಾಡಿದ್ದೀವಿ ಅಂತ ಅಂದರೆ ಆ ಫೈನಾನ್ಷಿಯಲ್ ಡಿಸಿಪ್ಲಿನ್ ಇದ್ರೇ ಸಾಧ್ಯ. ಇವತ್ತು ಬಂದ್ಬಿಡುತ್ತೆ. ಇವಾಗ ನೋಡಿ, ನಾನೊಂದು ಆ್ಯಡ್ ಶೂಟ್ ಮಾಡ್ಬೋದು, ಅದ್ರಲ್ಲಿ ನನಗೊಂದು ಲಕ್ಷಾಂತರ ರೂಪಾಯಿ ಉಳಿಯುತ್ತೆ. ಸೊ ಇವತ್ತು ಬಂತು ಅಂದ್ಕೊಂಡು ಅದು ದಾಮ್ದು ಮಾಡೋಕ್ಕಾಗಲ್ಲ. ಒಂದು ಬಲ್ಕಾಗಿ ಅಮೌಂಟ್ ಬಂದಾಗ ಇನ್ವೆಸ್ಟ್ ಮಾಡಬೇಕು ಯಾವುದ್ರ ಮೇಲಾದರೂ, ಸೈಟಲ್ಲಿ ಸೈಟ್ ಮೇಲೇನೋ ಅಥವಾ ಗೋಲ್ಡ್ ಮೇಲೇನೋ ಅಥವಾ ಬ್ಯಾಂಕಲ್ಲಿ ಇಡೋದು, ಪೋಸ್ಟ್ ಆಫೀಸು, ಅದು ಇದ್ರೇ. ಯಾಕಂದರೆ ಯಾವಾಗಲೂ ಲಕ್ಷ್ಮಿ ಬರ್ತಾ ಇರಲ್ಲ, ಆಯಿತಾ. ಇವಾಗ ಏನೋ ಒಂದು ಸ್ವಲ್ಪ ಅವಕಾಶಗಳಿರುತ್ತೆ ಅಷ್ಟೇ, ಅದು ಥಟ್ ಅಂತ ಏನು ಬೇಕಾದರೂ ಬದಲಾಗ್ಬೋದಲ್ವ. ಯಾಕಂದರೆ ನೆಕ್ಸ್ಟ್ ಮಿನಿಟ್ ಏನಾಗುತ್ತೆ ಅಂತ ಯಾರೂ ಪ್ರಿಡಿಕ್ಟ್ ಮಾಡೋಕ್ಕಾಗಲ್ಲ. ಸೊ ಅದು ತುಂಬ ಇಂಪಾರ್ಟೆಂಟು. ಸೊ ಗ್ರಂಥ್ಗೂ ನನಗೆ ಭಯ ಆಗ್ತಾ ಇರುತ್ತೆ. ನಾನು ನಮ್ಮಮ್ಮ ಮಾತಾಡ್ತಾ ಇರ್ತೇವೆ, ಏ ಬರೀ ಐನೂರು ರೂಪಾಯಿ ಅಲ್ವಾ ಅಷ್ಟೇ, ಏ ಬರೀ ಸಾವಿರ ರೂಪಾಯಿ ಅಲ್ಲ ಅಷ್ಟೇ ಅಂತ ಇರ್ತಾನೆ. ಅಷ್ಟೇನಾ ಐನೂರು ರೂಪಾಯಿ ಅಷ್ಟೇನೇನೋ ಅಂತ ಹಂಗೆ ಆಗ್ಬಿಡುತ್ತೆ. ಮಕ್ಳಿಗೆ ಗೊತ್ತಾಗಲ್ಲ, ಬರೀ ಐನೂರು ರೂಪಾಯಿ ಅಲ್ವಾ ಅಷ್ಟೇ ಮಾ ಬಿಡು ಹಂಗೆ ಹಿಂಗೆ ಅಂತಾನೆ.
ಹೌದು.
ಅಯ್ಯೋ ಅಷ್ಟೇ ಅಂತಾನಲ್ಲಮ್ಮ ಐನೂರು ರೂಪಾಯಿನ ಅಂತ.
ಸೊ ಅವ್ರುಗಳಿಗೆ ಅದೇನಾಗ್ಬಿಡುತ್ತೆ, ಇದು ಅನುಭವಿಸ್ದಾಗ್ಲೇ ನಮಗೆ ಗೊತ್ತಾಗೋದು.
ಹ್ಮ್
ಈಗ ನಾವು ಆ ಥರ ಅನುಭವಿಸ್ ಬಂದಿದೀವಲ್ಲ, ನಮಗೆ ಕಷ್ಟ ಗೊತ್ತು. ಹಿಂಗಲ್ಲ ಕಣೋ ಜೀವನ ಕಷ್ಟ ಹಿಂಗೆಲ್ಲ ಹೇಳ್ತಾರೆ. ಏ ನೀನ್ ಭಾಷಣ ಶುರು ಮಾಡ್ಬೇಡ ಸುಮ್ಮನೆ ಇರು ಅಂತ ನಾನು. ಅದು ಅನುಭವಿಸ್ದಿದ್ ಬರೋದು ಬೇರೆ, ಇದು ಬೇರೆ. ಹಾಗಾಗಿ ನನ್ಗೆ ಯಾವುದೇ ಇದು ಬಂದ್ರೂ ನಾನು ಅನ್ನೆಸೆಸರಿ ಖರ್ಚು ಮಾಡೋದಿಲ್ಲ.
ಹ್ಮ್
ಎಲ್ಲನೂ ಈಗ ಆ್ಯಕ್ಚುಲಿ ಇ ಎಮ್ ಐಗಳೆಲ್ಲ ಇದೆ, ಅದೆಲ್ಲ ಕಟ್ಕೊಂಡು ಹೋಗ್ತೀನಿ. ಅದ್ರ ಆಚೆಗೆ ಎಫ್ ಡಿ ಇಡ್ತೀನಿ, ಆಮೇಲೆ ಅದನ್ನು ತೆಗೆದು ಬಲ್ಕಾಗಿ ಲೋನು ಕ್ಲಿಯರ್ ಮಾಡ್ತೀನಿ.
ಹ್ಮ್
ಎಷ್ಟು ಬೇಕೋ ಅಷ್ಟೇ. ಶಾಪಿಂಗು ಇದು ಅದು ಅಂತ ಎಲ್ಲ ಬಂದಾಗ ಅತಿಯಾಗಿ ನಾನು ಮಾಡೋಕ್ಕಾಗಲ್ಲ. ರಿಕ್ವೈರ್ಮೆಂಟ್ ಇದೆಯಾ ಓಕೆ ಅಷ್ಟೇ, ಅದ್ರ ಮೇಲಂತೂ ನಾನು ಧಾಮ್ ಧೂಮಾಗಿ ಖರ್ಚು ಮಾಡೋದಿಲ್ಲ. ಬಟ್ ಅದ್ರ ಆಚೆಗೆ ಒಂದು ಜೀವನ ಅಂತ ಅಂದಮೇಲೆ ನಾವು ಸುತ್ತಾಡಬೇಕಾಗತ್ತೆ. ಕೆಲವು ಬಟ್ಟೆಗಳು ಈಗ ನಾನು ಬ್ರ್ಯಾಂಡ್ ತಗೊಂಡು ಹತ್ತಾರು ಸಾವಿರ ಇನ್ವೆಸ್ಟ್ ಮಾಡೋ ಬದಲು ಒಳ್ಳೆ ಬಟ್ಟೆ ಕಡಿಮೆ ದುಡ್ಡಿಗೂ ಬರುತ್ತೆ ಆಫರ್ ಇದ್ದಾಗ, ಆ ಥರ ನಾನು ಇದು ಮಾಡ್ಕೊತೀನಿ.
ನೈಸ್. ಸ್ಪಿರಿಚುವಲಿ ಎಷ್ಟು ಕನೆಕ್ಟೆಡ್ ನೀವು? ಅಂದ್ರೆ ನೀವು ಪೂಜೆ ಮಾಡೋದೆಲ್ಲ ವಿಡಿಯೋಸ್ ನೋಡಿದೀನಿ. ಸೊ ಸ್ಪಿರಿಚುವಲಿ ಕನೆಕ್ಷನ್ ಹೆಂಗಿದೆ ನಿಮ್ಗೆ?
ಇಲ್ಲ, ಆ್ಯಕ್ಚುಲಿ ಅದು ಚಿಕ್ಕ ವಯಸ್ಸಿಂದನೂ ನನಗೆ ಅದೆಲ್ಲ ಅಗೇನ್ ಅಮ್ಮನಿಂದನೇ ಬಂದಿದ್ದು. ಈಗ ನೋಡಿ, ಈ ಧನುರ್ಮಾಸ ನಾನು ನಾಲ್ಕನೇ ಕ್ಲಾಸಿಂದನೂ ನಾಲ್ಕು ಗಂಟೆಗೆ ಎದ್ದು ಎಳ್ಬತ್ತಿ ಹಚ್ಚೋದು ಅದೆಲ್ಲ ನಾವು ಮನೆಯಲ್ಲಿ ಹೇಗೆ ಬೆಳೆದಿರ್ತೀವಿ ಹಾಗೆ. ಇವ್ನು ನಂಬಲ್ಲ, ನಾನು ಮದುವೆ ಆಗಿ ಮಗು ಆಯ್ತಲ್ಲ, ಇವನು ಚಿಕ್ಕೋನಿದ್ದ ಗ್ರಂಥು ಅದು ಮಾಡಿ ರೂಢಿ ಆಗ್ಬಿಟ್ಟು ನಾವು ಬೆಂಗ್ಳೂರಿಗೆ ಬಂದ್ರು ಇಲ್ಲೆಲ್ಲ ಅರಳಿ ಕಟ್ಟೆ ಇದೆ ಅಂತ ಹೇಳಿ ಐದು ಗಂಟೆಗೆ ಆ ಮಗು ಎತ್ಕೊಂಡು ಓಡೋಗ್ತಾ ಇದ್ದೆ. ಹಾಂ, ಅವಾಗೆಲ್ಲ ಕತ್ಲು ಕತ್ಲು ಇರ್ತಿತ್ತಲ್ಲ, ವಾಕ್ ಮಾಡೋರೆಲ್ಲ, oh really proud of you, ಓ ನಿಜವಾಗ್ಲೂ ಖುಷಿ ಆಗತ್ತೆ ನೀವು ದೇವಸ್ಥಾನಕ್ಕೆಲ್ಲ ಮಗು ಎತ್ಕೊಂಡು ಹೋಗ್ತಾ, ಆ ಚಳೀಲಿ ಬಿಡ್ತಿರ್ಲಿಲ್ಲ. ಅಂದರೆ ಹಾಗೆ ಅದೊಂದು ನಮಗೆ ಅಭ್ಯಾಸ ಆಗ್ಬಿಟ್ಟು ಅದನ್ನು ಬಿಡೋಕ್ಕಾಗಲ್ಲ. ನಾನು ನಂಬ್ತೀನಿ, ದೇವ್ರನ್ನ ನಂಬ್ತೀವಿ.
ಹ್ಮ್
ನನಗೆ ಯಾರೇ ಕಾಯ್ಬಿಟ್ರು ದೇವ್ರನ್ನೋನೊಬ್ಬ ಇದ್ದಾನೆ, ಅದೆಲ್ಲ ನನಗೆ ಅದ ಒಂಥರ ಏನೋ ಒಂಥರ ಒಂದು ಇನ್ನರ್ ವಾಯ್ಸ್ ಇರುತ್ತಲ್ವ, ಅದು ಹೇಳ್ತಾ ಇರುತ್ತೆ.
ಹ್ಮ್ ಹ್ಮ್
ನಾನು ಕಾಮಾಖ್ಯಮ್ಮಂಗೆ ಹೋಗಿ ಬಂದೆ, ಸೊ ಅದ್ರಲ್ಲಿ ಏನಾದರೂ ಇದಾದಾಗ ನೆನಪಿಸ್ ಮಾಡ್ಕೊಂಡು ನೆನಪಿಸ್ಕೊಂತಿರ್ತೀನಿ.
ಹ್ಮ್
ಆ್ಯಕ್ಚುಲಿ ಯೂಟ್ಯೂಬ್ ರೀಸ್ಟಾರ್ಟ್ ಮಾಡಿದಾಗ ಕೆಲವೊಂದು ವೀಡಿಯೋಗಳು ಓಡಲಿಲ್ಲ, ಕಾಮಾಖ್ಯಮ್ಮ ಜೈ ಕಾಮಾಖ್ಯಮ್ಮ ಜೈ ಜೈ ಕಾಮಾಖ್ಯಮ್ಮ ಅಂತಿರ್ತೀನಿ, ಆಮೇಲೆ ಅದು ಓಡೋಕೆ ಶುರು ಮಾಡುತ್ತೆ. ಗೊತ್ತಿಲ್ಲ, ಅದು ಎಲ್ಲ ಒಂದು ಪವರ್ ಇದ್ದೇ ಇರುತ್ತೆ.
ಹೌದು ಹೌದು
ಸೊ ಮನೆಯಲ್ಲಿ ಪೂಜೆ, ಮಂಗಳಗೌರಿ ಪೂಜೆ ಹದಿನಾಲ್ಕು ವರ್ಷದಿಂದ ಮಾಡ್ತೀನಿ. ಎಷ್ಟೇ ಕಷ್ಟ ಆಗಲಿ ರಾತ್ರಿ ಇಡೀ ಪ್ರಿಪ್ರೇಷನ್ ಎಲ್ಲ ಇರುತ್ತೆ. ಒಂದು ಗಂಟೆಗೆ ಮಲಗಿ ಮತ್ತೆ ಎರಡು ಗಂಟೆಗೆ ಎದ್ದು ಮಾಡ್ತೀನಿ. ಅದೊಂದು ವೈಬ್ರೇಷನ್ನು. ದೇವರು ಯಾರಿಗೂ ಪ್ರತ್ಯಕ್ಷ ಆಗಿ ದರ್ಶನ ಕೊಡ್ತಾನೋ ಇಲ್ವೋ, ನೀವು ಆ ಹಳೆ ದೇವಸ್ಥಾನಗಳೆಲ್ಲ ಹೋದರೆ ಏನೂ ಇಲ್ದಲೇ ಅದಾಗಕ್ಕೆ ಸಾಧ್ಯನೇ ಇಲ್ಲ.
ನಿಜ.
ಸಾವಿರಾರು ವರ್ಷಗಳಿಂದ ಹಳೆಯ ಆ ಮೂರ್ತಿ, ಶಿವನ ವಿಗ್ರಹ ಹಂಗೆ ಯಾಕಾಗತ್ತಲ್ವಾ, ಶಿವಲಿಂಗು, ಅದಕ್ಕೇನೋ ಒಂದು ಹಿನ್ನೆಲೆ ಇದ್ದೇ ಇರುತ್ತೆ. ಅದ್ರ ಜೊತೆಗೆ ನೀವು ಮನೆಯೆಲ್ಲ ಕ್ಲೀನ್ ಮಾಡಿ ಪೂಜೆ ಮಾಡಿ, ಆ ವೈಬ್ರೇಷನ್ನೇ ಬೇರೆ.
ವೈಬ್ರೇಷನ್ ಬೇರೆ.
ಅದಕ್ಕೀಗ ಅಮ್ಮ ಇಲ್ಲ ಅಲ್ಲ, ಇದ್ದಾಗ ಅವರು ಪೂಜೆ ಗೀಜೆ ಎಲ್ಲ ಸಿಕ್ಕಾಪಟ್ಟೆ ಜೋರಲ್ಲ, ನಾನು ಪೂಜೆ ಮಾಡಿಬಿಟ್ಟು ಎಲ್ಲ ರೆಡಿ ಮಾಡಿಕೊಟ್ಟಾಗ ಪೂಜೆ ಮಾಡಿ ಹೋಗ್ತಿದ್ದೆ. ಈಗ ಅಮ್ಮ ಇಲ್ಲ ಅಂದಾಗ ಓಕೆ ಜಿಮ್ಮಿಗೆ ಸಾಯಂಕಾಲ ಹೋಗೋಣ, ಬೆಳಗ್ಗೆ ಪೂಜೆದೆಲ್ಲ ನಂದೇ ಇರುತ್ತೆ ಅಂತ. ಅದಂದರೆ ಆ ವೈಬ್ರೇಷನ್ಗೋಸ್ಕರನಾದ್ರೂ ನಾವು ಇದಾಗಬೇಕು, ಅದರಿಂದ ನಮ್ಗೆ ಒಳ್ಳೇದಾಗತ್ತೆ. ಮನೆ ನೀಟ್ ಮಾಡೋದು, ಪೂಜೆ ಮಾಡಿದಾಗ ಆ ಸುವಾಸನೆ ಅದೆಲ್ಲ ಪಾಸಿಟಿವ್ ವೈಬ್ಸು, ನೋಡಿದಾಗ ಹೂಗಳೆಲ್ಲ ಫುಲ್ಲು ಫ್ರೆಶ್ ಆಗಿ ಅಲ್ಲಿ ಕೂತಾಗ ಅದು ಬೇರೆದೇ ವೈಬು.
ಹ್ಮ್
ಸೊ ಅದರಿಂದನೇ ನಮಗೆ ಒಳ್ಳೇದಾಗತ್ತೆ. ಈ ಹಿಂದೆ ಎಲ್ಲ ಏನು ಮಾಡ್ತಾಯಿದ್ರು, ಈಗಿದೆ ನಾವು ತಿರುಪತಿ ಬೆಟ್ಟ ಹತ್ತು ಹೋಗಿ ಅಂತ ಅಂತೀವಿ, ಅದು ಫಿಸಿಕಲಿನೂ ನಮಗಿದು. ಸೊ ಒಂದು ರೀಸನ್ ಇದ್ದೇ ಇರುತ್ತೆ ಎಲ್ಲದಕ್ಕೂ.
ಹೌದು.
ದೇವಸ್ಥಾನಕ್ಕೆ ಹೋಗಿ ಆ ಕ್ಯೂ ಅಲ್ಲಿ ನಿಂತ್ಕೊಂಡು ನಾವು ದರ್ಶನ ಮಾಡ್ತೀವಿ ನೋಡಿ, ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಎಲ್ಲ ಎಷ್ಟು ನಾವು ಮಡಿಯಾಗಿರ್ತೀವಲ್ಲ, ಸೊ ಅದರಿಂದನೂ ನಮಗೆ ಒಳ್ಳೇದಾಗುತ್ತೆ. ಬೇಗ ಏಳ್ತೀವಿ, ಚುರುಕಾಗ್ತೀವಿ. ಸೊ ಅದು ಇನ್ನೊಂದಕ್ಕೆ ಲೀಡ್ ಮಾಡುತ್ತೆ. ಅದು ಒಂದಕ್ಕೊಂದು ಹಾಗೆ ಕನೆಕ್ಷನ್ ಇದ್ದೇ ಇರುತ್ತೆ ಮಾತ್ರ.